ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ದೇಹವನ್ನ ಪ್ರವೇಶಿಸ್ತಕ್ಕಂತಹ ಎರಡು ರೀತಿಯಾದಂತಹ ಶಕ್ತಿಗಳು ಯಾವುವು ಅನ್ನೋದನ್ನು ವಿಡಿಯೋದಲ್ಲಿ ತಿಳಿಯೋಣ. ಈಗಾಗಲೇ ನಿಮಗೆ ಸಾಕಷ್ಟು ವಿಡಿಯೋಸ್ಗಳಲ್ಲಿ ಮಾಹಿತಿಗಳು ಎಂಬತಕ್ಕಂಥದ್ದು ಲಭ್ಯವಾಗಿದೆ. ಆ ಮಾಹಿತಿಗಳ ಅನುಸಾರವಾಗಿ ದುಷ್ಟಶಕ್ತಿಗಳು ದೇಹವನ್ನು ಪ್ರವೇಶಿಸ್ತಕ್ಕಂಥದ್ರ ಬಗ್ಗೆ ನೀವು ತಿಳಿದಿದ್ದೀರಿ. ಇಲ್ಲಿ ಮನುಷ್ಯನ ದೇಹವನ್ನ ಪ್ರವೇಶಿಸ್ತಕ್ಕಂತಹ ಎರಡು ರೀತಿಯ ಶಕ್ತಿಗಳು ಅಂತ ಹೇಳಿದೆ. ಇದು ನಕಾರಾತ್ಮಕ ಆತ್ಮಗಳು, ಅವೇನು ಸೇರ್ಕೊಳ್ಬೇಕು ಅಂತೇನಿಲ್ಲ. ಪ್ರವೇಶವನ್ನು ಮಾಡ್ತಕ್ಕಂತಹ ಶುದ್ಧ ಪದವನ್ನು ಅವಕ್ಕೆ ಬಳಸ್ತಕ್ಕಂಥದ್ದು ಇರೋದಿಲ್ಲ. ಬದಲಿಗೆ ವಂಚನೆಯ ಮೂಲಕ ದಾಳಿ ಮಾಡ್ತಾವೆ, ಕುಟಿಲತೆಯ ಮೂಲಕ ದೇಹವನ್ನ ಸೇರ್ಕೊಳ್ತಾವೆ. ಆದರೆ ಪ್ರವೇಶ ಎಂಬತಕ್ಕಂಥದ್ದು ಆ ಸಂದರ್ಭಕ್ಕೆ ಏನಾದರೂ ಬಳಸಿದಂತಹ ಪದ, ಇದು ಯೋಗ್ಯವಾದಂತಹ ಪದ ಮತ್ತು ಶ್ರೇಷ್ಠವಾದಂತಹ ಪದ. ಈ ಶ್ರೇಷ್ಠ ಪದಕ್ಕೆ ಅನುಸಾರವಾಗಿ ಮನುಷ್ಯನ ದೇಹವನ್ನು ಪ್ರವೇಶಿಸ್ತಕ್ಕಂತಹ ಎರಡು ರೀತಿಯಾದಂತಹ ಸಕಾರಾತ್ಮಕ ಶಕ್ತಿ ಯಾವುದು ಅಂತ ತಿಳಿಯುವುದಾದ್ರೆ, ಈ ಭೂಮಂಡಲದ ಭೌತಿಕ ದೇಹಕ್ಕೆ ಸಂಬಂಧಪಟ್ಟಂತೆ ಒಂದು ದೈವಶಕ್ತಿ ಒಬ್ಬ ಮನುಷ್ಯನ ದೇಹದಲ್ಲಿ, ದೇವಸ್ಥಾನಗಳಲ್ಲಿ ಅಥವಾ ಉತ್ಸವ ಇತ್ಯಾದಿ ಕಾರ್ಯಗಳಲ್ಲಿ ಮನುಷ್ಯನ ದೇಹದಲ್ಲಿ ಪ್ರವೇಶವನ್ನು ಮಾಡ್ತಕ್ಕಂಥದ್ದು ದೈವಶಕ್ತಿ. ದೇವಾಲಯಗಳಲ್ಲಾಗಿರ್ಬೋದು, ಉತ್ಸವ, ಕಳಸ, ಕೆಂಡೋತ್ಸವ, ದೀಪೋತ್ಸವ ಇಂತಹ ಸಂದರ್ಭದಲ್ಲಿ ಅಥವಾ ಆ ದೈವಶಕ್ತಿಯನ್ನು ಆಹ್ವಾನ ಮಾಡಿದಂಥ ಸಂದರ್ಭದಲ್ಲಿ ಇದು ಮನುಷ್ಯನ ದೇಹದಲ್ಲಿ ಉತ್ಪನ್ನವಾಗ್ತಕ್ಕಂಥ ಅಥವಾ ಪ್ರವೇಶವಾಗ್ತಕ್ಕಂಥ ವಿಧಾನ ಒಂದು. ಇನ್ನೊಂದು, ಭೌತಿಕ ರೀತಿಯಲ್ಲಿ ಆ ಒಂದು ದೈವಶಕ್ತಿಗಳು ಮನುಷ್ಯನಲ್ಲಿ ಬರ್ತಕ್ಕಂಥದ್ದಾಗ ಯಾವಾಗ ಯಾವೊಬ್ಬ ಮನುಷ್ಯ ಸಿದ್ಧಿ ಶಕ್ತಿಯನ್ನ ಪಡಿತಾನೆ ಅಂತಹ ಸಂದರ್ಭದಲ್ಲಿ ಆ ದೈವಿಕ ಅಂಶ ಎಂಬತಕ್ಕಂಥದ್ದು ಮನುಷ್ಯನಲ್ಲಿ ಸೇರ್ಪಡೆ ಆಗ್ತಾ ಹೋಗುತ್ತೆ. ಅಂದ್ರೆ ಪ್ರವೇಶವನ್ನ ಮಾಡುತ್ತಾ ಶಕ್ತಿ. ಇದು ಮನುಷ್ಯನಿಗೆ ಸಂಬಂಧಪಟ್ಟಂತೆ ಈ ಭೌತಿಕ ಜೀವನವನ್ನ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಆ ದೈವ ಶಕ್ತಿಗಳು ಅಥವಾ ಎರಡು ರೀತಿಯಾದಂತಹ ಶಕ್ತಿಗಳು ಮನುಷ್ಯನ ದೇಹವನ್ನು ಪ್ರವೇಶಿಸ್ತಕ್ಕಂಥದ್ರ ಬಗ್ಗೆ ನಾವು ನೋಡ್ಬೋದು. ಆದ್ರೆ ಇಲ್ಲಿ ಆ ಮನುಷ್ಯನಿಗೆ ಸಂಬಂಧಪಟ್ಟ ಹಾಗೆ ಪ್ರವೇಶ ಮಾಡ್ತಕ್ಕಂಥ ಎರಡು ದಿವ್ಯ ಶಕ್ತಿಗಳು, ಆ ಎರಡು ದಿವ್ಯ ಶಕ್ತಿಗಳು ಯಾವುದು ಅಂತ ನೀವು ತಿಳಿಯೋದಾದ್ರೆ, ಒಂದು ಈ ಭೌತಿಕ ಶರೀರಕ್ಕೆ ಸಂಬಂಧಪಟ್ಟಂತೆ ಅಲ್ಲ, ಸೂಕ್ಷ್ಮ ಶರೀರಕ್ಕೆ ಸಂಬಂಧಪಟ್ಟಂತೆ. ಸೂಕ್ಷ್ಮ ಶರೀರದಲ್ಲಿ ಇರ್ತಕ್ಕಂತಹ ಚಕ್ರಗಳ ಜಾಗೃತಿ ಅನ್ವಯ ಯಾವಾಗ ಆ ಮನುಷ್ಯ ಭೌತಿಕ ಜೀವನವನ್ನು ತೊರೆದು ಆಧ್ಯಾತ್ಮಿಕ ಪಥದಲ್ಲಿ ಸಾಕ್ತಾನೆ, ಆಧ್ಯಾತ್ಮಿಕ ಪಥದಲ್ಲಿ ಸಾಕ್ತಾ ಆ ಚಕ್ರದ ಜಾಗೃತಿಯನ್ನು ಮಾಡ್ಕೋತಾನೆ. ಯಾವಾಗ ಮನುಷ್ಯ ಒಂದು ಚಕ್ರದ ಜಾಗೃತಿ ಆಗಿರ್ಬೋದು, ಹಂತ ಹಂತವಾಗಿ ಇನ್ನೊಂದು ಮತ್ತೊಂದು ಚಕ್ರದ ಜಾಗೃತಿ ಆಗಿರ್ಬೋದು. ಆ ಜಾಗೃತಿಯನ್ನು ಮಾಡಿದಂತಹ ಸಂದರ್ಭದಲ್ಲಿ ಆ ಸೂಕ್ಷ್ಮ ಶರೀರದಲ್ಲಿ ದೈವಶಕ್ತಿಯ ಉಪಸ್ಥಿತಿ ಎಂಬತಕ್ಕಂಥದ್ದು ಆಗತ್ತೆ. ಇದು ಒಂದು ವಿಧಾನದಲ್ಲಿ ಆ ಮನುಷ್ಯನ ದೇಹವನ್ನ ಪ್ರವೇಶವನ್ನು ಮಾಡ್ತಕ್ಕಂತಹ ಆ ದೈವಶಕ್ತಿ, ದಿವ್ಯಶಕ್ತಿ ಸೂಕ್ಷ್ಮ ಶರೀರದಲ್ಲಿ ಪ್ರವೇಶವನ್ನು ಮಾಡ್ತಕ್ಕಂಥದ್ದು. ಮತ್ತೊಂದು ಅದೇ ರೀತಿಯಾದಂತಹ ಶಕ್ತಿ ಊರ್ಜೆ ಎಂಬತಕ್ಕಂಥದ್ದು ಯಾವಾಗ ಸೂಕ್ಷ್ಮ ಶರೀರ ಪ್ರಚಲಿತವಾಗುತ್ತೆ, ಪ್ರಚಲಿತ ಅನ್ನೋದಕ್ಕಿಂತ ಹೆಚ್ಚಿನ ಸಕಾರಾತ್ಮಕತೆಯ ಪ್ರಭುತ್ವತೆಯನ್ನ ಪಡೆಯುತ್ತೆ ಸೂಕ್ಷ್ಮ ಶರೀರ. ಆ ಸೂಕ್ಷ್ಮ ಶರೀರ ಆ ಪ್ರಭುತ್ವತೆ ಅಥವಾ ಹೆಚ್ಚಿನ ಬಲವನ್ನು ಪಡೆದಂತಹ ಸಂದರ್ಭದಲ್ಲಿ ಅನ್ಯ ದಿವ್ಯ ಚಕ್ರಗಳಿಗೆ ಸಂಬಂಧಪಟ್ಟಂತೆ ಅಲ್ಲ, ಬದಲಿಗೆ ಅನ್ಯ ದಿವ್ಯ ಶಕ್ತಿಗಳ ಸಂಚಾರ ಮತ್ತು ಪ್ರವೇಶ ಎಂಬತಕ್ಕಂಥದ್ದಾಗುತ್ತೆ. ಇದನ್ನ ಹೆಚ್ಚಿನ ಮಟ್ಟದಲ್ಲಿ ಯಾರು ಸಾಧು ಸಂತರಿರ್ತಾರೆ, ದಿವ್ಯ ಪುರುಷರಿರ್ತಾರೆ, ಹಿಮಾಲಯದಲ್ಲಾಗಿರ್ಬೋದು, ತಪಸ್ಸಿನ ಜಾಗಗಳಾಗಿರ್ಬೋದು, ಯಾವುದೋ ಒಂದು ಕಾಡು ಮೇಡುಗಳು ಶುದ್ಧ ಸ್ಥಾನಗಳಾಗಿರ್ಬೋದು, ಯಾವುದೋ ದೇವಸ್ಥಾನಗಳಾಗಿರ್ಬೋದು, ಬೆಟ್ಟದ ತುದಿಯಲ್ಲಿ ಇರ್ತಕ್ಕಂಥ ದೇವಸ್ಥಾನಗಳಾಗಿರ್ಬೋದು, ಅಲ್ಲಿ ಇರ್ತಕ್ಕಂಥ ಆಚಾರ್ಯರಾಗಿರ್ಬೋದು, ಇಂತಹ ಜನರಲ್ಲಿ ನಾವು ಆ ರೀತಿಯಾದಂಥ ಶಕ್ತಿಯನ್ನ ಕಾಣ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಒಂದು ಆತ್ಮಗಳ ಹಾವಳಿ ಯಾವುದಾದ ರೂಪದಲ್ಲಿ ಇರುತ್ತೆ, ಅದು ಪ್ರವೇಶಕ್ಕೆ ಬರೋದಿಲ್ಲ. ಎರಡನೇದು, ಈ ಒಂದು ಭೌತಿಕ ದೇಹದ ಆಚರಣೆಗೆ ಸಂಬಂಧಪಟ್ಟಂತೆ ದೈವಶಕ್ತಿ ಒಬ್ಬ ಮನುಷ್ಯನ ಮೇಲೆ ಬರ್ತಕ್ಕಂಥದ್ದು ಮತ್ತು ಸಿದ್ಧಿ ಶಕ್ತಿಯನ್ನು ಪಡೆದಾಗ ಆ ಮನುಷ್ಯನಿಗೆ ಆಶೀರ್ವಾದದ ರೂಪದಲ್ಲಿ ಆ ಮನುಷ್ಯನ ದೇಹ ಅಥವಾ ಜೀವನವನ್ನು ಪ್ರವೇಶವನ್ನು ಮಾಡ್ತದೆ. ಇಲ್ಲಿ ಶಕ್ತಿಗಳ ರೂಪದಲ್ಲಿ ಸಕಾರಾತ್ಮಕ ಶಕ್ತಿಗಳ ಆಶೀರ್ವಾದ, ಬೆಂಬಲ ಎಂಬತಕ್ಕಂಥದ್ದು ಒಬ್ಬ ಮನುಷ್ಯ ದೈವಿಕ ಸಾಧನೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಧ್ಯಾನ ಇತ್ಯಾದಿ ಕಾರ್ಯಗಳನ್ನ, ಜಪತಪ ಹೋಮ ಹವನಗಳನ್ನ ಮಾಡ್ತಕ್ಕಂತಹ, ಧಾರ್ಮಿಕ ಕಾರ್ಯಗಳನ್ನ ಮಾಡ್ತಕ್ಕಂತಹ ಸಂದರ್ಭದಲ್ಲೂ ಕೂಡ ಆ ಮನುಷ್ಯನ ಜೀವನದಲ್ಲಿ ಪ್ರವೇಶವಾಗ್ತಕ್ಕಂಥದ್ದು ಆಗುತ್ತೆ. ಈ ವಿಡಿಯೋದ ಮುಖ್ಯ ಉದ್ದೇಶ ಇಲ್ಲಿ ಸೂಕ್ಷ್ಮ ಶರೀರಕ್ಕೆ ಸಂಬಂಧಪಟ್ಟಂತೆ ಶಕ್ತಿಗಳ ಆಹ್ವಾನಿತ ಸ್ಥಿತಿ ಹೇಗಾಗುತ್ತೆ. ಏಕೆಂದ್ರೆ ಪ್ರತಿಯೊಂದು ದೇಹವೂ ಕೂಡ ಅಹಂ ಬ್ರಹ್ಮಾಸ್ಮಿ ಅಂದ್ರೆ ಬ್ರಹ್ಮನ ತತ್ವವನ್ನು ಹೊಂದಿದೆ, ಬ್ರಹ್ಮದ ಸ್ಥಿತಿಯನ್ನು ಕೂಡ ಹೊಂದಿದೆ. ಹೀಗಿದ್ದಾಗ ಆ ಒಂದು ದಿವ್ಯ ಶಕ್ತಿಗಳ ಸಂಚಾರ ಭೌತಿಕ ಶರೀರಕ್ಕೆ ಸಂಬಂಧಪಟ್ಟಂತೆ ಆಗೋದಿಲ್ಲ. ಬದಲಿಗೆ ಭೌತಿಕ ಶರೀರದಲ್ಲೇ ಸೂಕ್ಷ್ಮ ಶರೀರದ ಉನ್ನತಿ ಆದಾಗ ಆ ಸೂಕ್ಷ್ಮ ಶರೀರದಲ್ಲಿನ ಸ್ಥಿತಿಗತಿಯನ್ನ, ಅಂದ್ರೆ ಸಕಾರಾತ್ಮಕ ಸ್ಥಿತಿಗತಿಯನ್ನ ನಾವು ಗಮನಿಸಿದ ಸಂದರ್ಭದಲ್ಲಿ ಆಗ ಚಕ್ರಗಳ ಜಾಗೃತಿಯ ಮೂಲಕ ಆ ದೈವಶಕ್ತಿ, ದಿವ್ಯಶಕ್ತಿ ಉಪಸ್ಥಿತವಾಗ್ತಾರೆ, ಪ್ರವೇಶವಾಗ್ತಾರೆ. ನಂತರದಲ್ಲಿ ಚಕ್ರಗಳಿಗಲ್ಲದೆ ಆ ಸೂಕ್ಷ್ಮ ಶರೀರದ ಪ್ರಗತಿ, ಯಾವ ಭೌತಿಕ ಶರೀರ, ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರದ ಸಕಾರಾತ್ಮಕ ಪ್ರಗತಿ ಆದಾಗ ಆ ದಿವ್ಯ ಶಕ್ತಿಗಳ ಸಂಚಾರ ಮತ್ತು ಪ್ರವೇಶ ಆಗ್ತಕ್ಕಂಥದ್ದು ಕೂಡ ಆಗತ್ತೆ. ಯಾವ ಕಾರಣಕ್ಕೆ? ಅನುಭವವನ್ನ ಕೊಡಲು, ದೈವಶಕ್ತಿ ಉಪಸ್ಥಿತಿಯ ಬಗ್ಗೆ ತಿಳಿಸಲು, ಅಥವಾ ಯಾವುದು ಕಾರ್ಯವನ್ನು ಮಾಡ್ತಕ್ಕಂಥ ವಿಧಿವಿಧಾನದ ಬಗ್ಗೆ ಹೇಳ್ತಕ್ಕಂಥ ಮಾರ್ಗಕ್ಕೆ, ಈ ರೀತಿಯಾದಂಥ ಅನ್ಯ ಸಿದ್ಧಿ ಶಕ್ತಿಯ ಬಗ್ಗೆ ಅಥವಾ ಅನ್ಯ ಲೋಕಗಳಿಗೆ ಕರೆದುಕೊಂಡು ಹೋಗ್ತಕ್ಕಂಥದ್ದು, ಅಥವಾ ಯಾವ ಜ್ಞಾನ, ಉಪದೇಶ, ಸಂಕೇತ, ಸ್ಥಿತಿ ಅಥವಾ ಯಾವುದೋ ಒಂದು ಔಷಧಿ, ವಿದ್ಯೆ ಇತ್ಯಾದಿಯನ್ನು ಕಲಿಸುವ ನಿಮಿತ್ತ ಆಗಿರಬಹುದು. ಅಂತಹ ಸಂದರ್ಭದಲ್ಲಿ ಕೂಡ ಪ್ರವೇಶವನ್ನು ಮಾಡ್ತಕ್ಕಂಥದ್ದಾಗತ್ತೆ. ಆಯಾ ಕಾಲಘಟ್ಟಕ್ಕೆ ಅನುಸಾರವಾಗಿ ಆ ಮನುಷ್ಯನ ಸ್ಥಿತಿಗತಿಗೆ ಅನುಗುಣವಾಗಿ ನಾವು ಅದರ ಪರಿಗಣನೆಯನ್ನು ಮಾಡಬೇಕಾಗುತ್ತೆ. ಹೀಗೆ ಭೌತಿಕ ದೇಹ ಅಲ್ಲದೆ ಸೂಕ್ಷ್ಮ ಶರೀರಕ್ಕೂ ಬೇರೆ ರೀತಿಯಲ್ಲಿ, ಭೌತಿಕ ದೇಹ ಮತ್ತು ಸೂಕ್ಷ್ಮ ಶರೀರಕ್ಕೆ ಸಂಬಂಧಪಟ್ಟಂತೆ ಕಾರಣ ಶರೀರದ ಪ್ರಗತಿ ಆದಾಗಲೂ ಕೂಡ ಆ ದೈವಶಕ್ತಿ, ದಿವ್ಯಶಕ್ತಿ ಹೆಚ್ಚಿನ ಮಟ್ಟದಲ್ಲಿ ಆ ಮನುಷ್ಯನ ಜೀವನದಲ್ಲಿ ಪ್ರವೇಶವನ್ನು ಮಾಡ್ತಕ್ಕಂಥದ್ದಾಗುತ್ತೆ. ಇದರಲ್ಲಿ ಕೇವಲ ಸದುದ್ದೇಶದ ಕಾರ್ಯಗಳು ಮತ್ತು ಸಾತ್ವಿಕ ಸಕಾರಾತ್ಮಕ ಪ್ರಗತಿಪರ ಇಂತಹ ಯೋಗ್ಯ ಸ್ಥಿತಿ ಇದ್ದಂತಹ ಸಂದರ್ಭದಲ್ಲಿ ಮಾತ್ರ ಈ ದಿವ್ಯ ಶಕ್ತಿಗಳ ಸಂಚಾರ ಮತ್ತು ಪ್ರವೇಶ ಎಂಬತಕ್ಕಂಥದ್ದು ಮನುಷ್ಯನ ಜೀವನದಲ್ಲಾಗುತ್ತೆ, ಸಂಕಲ್ಪಗಳ ರೂಪದಲ್ಲಿ ಮಿದುಳಿನ ಮೇಲಾಗುತ್ತೆ. ಹಾಗೆ ಸ್ವಯಂ ಆ ಶಕ್ತಿ ಅನುಗ್ರಹ ದೃಷ್ಟಿ ಎಂಬತಕ್ಕಂಥದ್ದು ಕೂಡ ಮನುಷ್ಯನ ಮೇಲೆ ಆಗುತ್ತೆ ಅಂತ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತದಂತ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ದೇಹ ಮನೆ ಜೀವನ ವಾಹನವನ್ನ ನೀವು ರಕ್ಷಣೆ ಮಾಡಿಕೊಂಡು ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹಿಡ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥದ್ದು, ವಾಹನಗಳಿಗೆ ಹೇಳ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಮ್ಯಾಕ್ಸಿಮಮ್ 10 ವರ್ಷ, 20 ವರ್ಷ, 30 ವರ್ಷದ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ಕೂಡ ಬೇಗ ಬೇಗ ನಿವಾರಣೆ ಆಗೋದು, ದೂರ ಆಗೋದು ಕಂಡು ಬರುತ್ತೆ. ಹಾಗೆ ನಿಮಗೆ ದೋಷಗಳಿದ್ದಂತಹ ಪಕ್ಷದಲ್ಲಿ ಅಥವಾ ಯಾವ ಕಾರಣಕ್ಕೆ ಸಮಸ್ಯೆ ಆಗ್ತಾ ಇದೆ ಇತ್ಯಾದಿ ಅಂಶಗಳು ಕೂಡ ನೀವು ಕ್ರಮಬದ್ಧವಾಗಿ ಸಂಕಲ್ಪ ಹಾಕಿ, ಸಂಕಲ್ಪ ಧೂಪದ ಪೌಡರ್ಗೆ ಸಂಕಲ್ಪ ಮಾಡಿಕೊಂಡು ನೀವು ಪ್ರತಿದಿನ ಹಾಕ್ತಾ ಇದ್ದಂಥ ಪಕ್ಷದಲ್ಲಿ ನಿಮಗೆ ದೋಷಗಳು ಕೂಡ ಕಂಡು ಬರುತ್ತೆ. ಆ ದೋಷಗಳ ನಿವೃತ್ತಿಗೂ ಕೂಡ ದಾರಿಯಾಗುತ್ತೆ. ಯಾವ ಕಾರಣಕ್ಕಿಂತ ಸಮಸ್ಯೆಗಳು ಉಂಟಾಗಿದೆ, ಯಾರಿಂದ ಉಂಟಾಗಿದೆ, ಯಾಕೆ ಉಂಟಾಗಿದೆ, ಇಂತೆಲ್ಲ ಅಂಶಗಳು ಕೂಡ ಗೊತ್ತಾಗ್ತಾ ಹೋಗ್ತವೆ. ಆದ್ರೆ ಕ್ರಮಬದ್ಧತೆ ಇರಲೇಬೇಕು. ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ನಿಷ್ಠೆಯಿಂದ ಸಂಕಲ್ಪ ಮಾಡಿ ಹಾಕ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಕೆಲವು ಎಷ್ಟೆಷ್ಟು ವರ್ಷಗಳಿಂದ ಪ್ರಯತ್ನ ಪಡ್ತಾ ಇರ್ತಾರೆ, ಕೆಲವು ತಿಂಗಳುಗಳು ಪ್ರಯತ್ನ ಪಟ್ಟರೆ ಸಾಕು, ನಿಮ್ಗೆ ಸಾಕಷ್ಟು ಪರಿಣಾಮ, ರಿಸಲ್ಟು ಸಿಗುತ್ತೆ. ನಿಮ್ಗೆ ಸಮಸ್ಯೆಗಳೇನು ಅದು ಕೂಡ ಗೊತ್ತಾಗುತ್ತೆ, ಪರಿಹಾರ ಕೂಡ ಲಭ್ಯ ಆಗುತ್ತೆ. ಹಾಗೆ ನೀವು ಯುಕ್ತಿಯಿಂದ ಕರೆಕ್ಟಾಗಿ ಸರಿಯಾಗಿ ಬಳಸ್ಕೋಬೇಕು. ಯಾವಾಗ ನೀವು ಧೂಪದ ಪೌಡರ್ ಬಳಸ್ತೀರಾ, ಮನೆಯಲ್ಲಿ ಬೆಳಗ್ಗೆ ಸಾಯಂಕಾಲ ಅವಶ್ಯವಾಗಿ ಕಿಟಕಿ ಬಾಗಿಲುಗಳನ್ನು ತೆರಿಬೇಕು. ಒಳಗಡೆ ಇರ್ತಕ್ಕಂಥ ದುಷ್ಟತೆ, ಕೆಟ್ಟ ವಾಯುತತ್ವ, ಕೆಟ್ಟ ಆತ್ಮಗಳು ಏನೇನು ಇರ್ತವೆ ಅವೆಲ್ಲ ಹೊರಗಡೆ ಹೋಗ್ಬಿಡ್ತಾವೆ. ಆ ಮನೆಗೆ ಸುರಕ್ಷತೆಯನ್ನು ಕೂಡ ನೀವು ಪೂಜೆ ಕೈಕರ್ಯಗಳನ್ನು ಮಾಡ್ತಾ, ಪ್ರಾರ್ಥನೆಯನ್ನು ಮಾಡ್ತಾ ನಿರ್ಮಾಣ ಮಾಡ್ಕೊಳ್ಳಿ. ಆಗ ಮತ್ತೆ ಪ್ರವೇಶವನ್ನು ಕೂಡ ಮಾಡ್ಲಿಕ್ಕೆ ಕಷ್ಟ ಸಾಧ್ಯ ಆಗುತ್ತೆ.
ಆದಾಗ್ಯೂ ಮನೆಗೆ ಯಾರಿಗೆ ಆ ಥರದ ಆತ್ಮಗಳ ಸಮಸ್ಯೆ ಬಾಧೆಗಳಿರುತ್ತೆ ಅಂಥವ್ರು ಯಂತ್ರ ಕೂಡ ಮಾಡಿಸ್ಬೋದು. ಆದರೆ ಮಾಂಸ ಆಹಾರ ಇತ್ಯಾದಿ ಸೇವನೆಯನ್ನು ಮಾಡ್ತಕ್ಕಂಥದ್ದು ಇರೋದಿಲ್ಲ. ಸಾತ್ವಿಕವಾಗಿದ್ದಂಥವರಿಗೆ ಅವಕಾಶ ಇರುತ್ತೆ. ದೈವ ಸಮರ್ಪಣೆ ಮತ್ತು ದೈವಿಕ ಆಚರಣೆಯನ್ನು ಮಾಡ್ತಕ್ಕಂಥವ್ರು ಇದ್ದಂಥವರಿಗೆ ಈ ಒಂದು ಯಂತ್ರ ಮಾಡ್ಕೊಂಡಾಗುತ್ತೆ. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ ಅಂಗಡಿಗಳಲ್ಲಿ ಮುಂಗಟ್ಟುಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವ್ಯವಹಾರ ಕೈಗೂಡೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಈ ಪೌಡರ್ ವಿಶೇಷತೆ ಏನಂದ್ರೆ, ಈಗ ಹೇಳಿದ್ದೆ ನೀವು ಒಂದ್ 2-3 ವಿಡಿಯೋದಲ್ಲಿ, ಆದ್ರೂ ಕೂಡ ಇದರಲ್ಲಿ ಹೇಳ್ತೇನೆ. ಈ ಪೌಡರ್ ವಿಶೇಷತೆ ಅಂದ್ರೆ ಯಾವ ವ್ಯವಹಾರ ಕಾರ್ಯಗಳಿಗೆ ನೀವು ಹಾಕೋತೀರಾ ಅದೆಲ್ಲ ಚೆನ್ನಾಗಿ ಆಗ್ತಾ ಬರುತ್ತೆ. ತಂತ್ರಮಂತ್ರ ಮಾಡಿದ್ರು ಕೂಡ ಅದೆಲ್ಲ ನಿವಾರಣೆ ಆಗ್ತಕ್ಕಂತಹ ಆ ಎಲ್ಲ ವಾತಾವರಣಗಳು ಕೂಡ ನಿಮ್ಗೆ ಗೊತ್ತಾಗುತ್ತೆ, ಯಾವ ಕಾರಣಕ್ಕಾಗಿದೆ, ಏನಾಗಿದೆ, ಎಂತಾಗಿದೆ ಅಂತ. ಅದನ್ನು ತಿಳ್ಕೊಂಡು ನೀವು ಪರಿಹಾರವನ್ನು ಮಾಡ್ಕೊಂಡಂತಹ ಪಕ್ಷದಲ್ಲಿ ಇನ್ನೂ ಅನುಕೂಲ ಲಭ್ಯ ಆಗುತ್ತೆ, ವ್ಯವಹಾರಗಳು ಕೂಡ ಕೈಗೂಡ್ತವೆ. ಹಾಗೆ ಹಣಕಾಸಿನ ಅನುಕೂಲ ಆಗ್ತಾ ಕೂಡ ಬರುತ್ತೆ. ಅದು ನಿರಂತರವಾಗಿ ಬಳಸಬೇಕಷ್ಟೆ. ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆ ಪ್ರತ್ಯೇಕ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹುಲ್ಕಲ್ನೋವಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಔಷಧಿ ಲಭ್ಯ ಇದೆ, ಅದರ ಪ್ರಯೋಜನ ಪಡೆಯಬಹುದು. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಅವುಗಳಿಗೆ ತಾಯ್ತ ಚೀಟು ಕಟ್ಟೋದು ಬೇಕಾಗಿಲ್ಲ. ಮಕ್ಕಳು ಸ್ವಸ್ಥ ಆರೋಗ್ಯಪೂರ್ಣವಾಗಿರ್ತಾರೆ, ಈ ಔಷಧಿಯನ್ನು ಹಾಕಿಸ್ಬೋದು. ಮೂರ್ಛೆ ಹೋದಂಥ ಮಕ್ಕಳು ಕೂಡ ಎದ್ದು ಕೂರ್ತಾರೆ, ಅಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿದೆ ಔಷಧಿ ಪ್ರಯೋಜನವನ್ನು ಯಾರು ತಾಯಂದಿರು ಇರ್ತಾರೆ, ತಂದೆ ಪೇರೆಂಟ್ಸ್ ಯಾರು ಇರ್ತಾರೆ, 12 ವರ್ಷದ ಒಳಪಟ್ಟ ಮಕ್ಕಳು ಯಾವ ಪೀಡನೆಗೆ ಒಳಗಾಗಿರ್ತಾರೆ, ಸಮಸ್ಯೆಗೆ ಒಳಗಾಗಿರ್ತಾರೆ ಅಂಥವ್ರಿಗೆ ನೀವು ತಿಳಿಸ್ಬೋದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.